ತುಂಬ ಎಮೋಷ್ನಲ್ ಪರ್ಸನ್, ತುಂಬ ಅಗ್ರೆಸಿವ್ ಆಗಿ ಆಡ್ ನಾನು ಗೆಲ್ಲಬೇಕು ಅನ್ನೋ ಹಠದಲ್ಲಿ ಆಡ್ತಾಳೆ. ಅದೇ ಬೇಕಾಗಿರೋದು ಕೂಡ. ಅವಳು ಒಂದು ಮಗು ಮನಸ್ಸಿದೆ ಅವಳಿಗೆ, ಮಾಸ್ಟರ್ ಮೈಂಡ್, ಮತ್ತು ಅದಕ್ಕೆ ಬದ್ಧವಾಗಿ ಅವರೇ ಇರೋದಿಲ್ಲ.
ಓಕೆ, ಸೊ ಈಗ ಬಿಗ್ ಬಾಸ್ ಮನೆಗೆ ವಾಪಸ್ ಬರೋಣ. ಒಂದು ಒಂದು ವರ್ಡಲ್ಲಿ ಕೇಳ್ತೀನಿ, ಅವ್ರು ಹೆಂಗೆ ಆಡಿದ್ದಾರೆ ಅಥವಾ ಯಾರ್ಯಾರು ಹೆಂಗೆ ಹೆಂಗೆ ಅನ್ನೋದನ್ನ ನೀವು ಹೇಳ್ಬೋದು. Manjanna
Actually is a very good entertainer.
Positive negative ಎರಡು ಹೇಳ್ಬೇಕು.
Yeah, is very good entertainer. First positive ಹೇಳ್ತೀನಿ. ತುಂಬ ಎಮೋಷ್ನಲ್ ಪರ್ಸನ್, ಬಾಂಧವ್ಯಗಳಿಗೆ ಬೆಲೆ ಕೊಡ್ತಾರೆ ಅವರ ಒಂದು ಪರ್ಸ್ನಲ್ ಲೈಫಲ್ಲಿ. When it comes to game ತುಂಬ ಅಗ್ರೆಸಿವ್ ಆಗಿ ಆಡ್ತಾರೆ, ಯಾರಾದರೂ ಇರಲಿ ಆಪೋಸಿಟ್ಟು.
ಮೋಸ ಮಾಡ್ತಾರೆ.
ಅದೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆಡ್ತಾರೆ. ಆ್ಯಂಡ್ ಅವರಿಗೆ ಫೇವರ್ ಯಾರಿರ್ತಾರೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಅದು ಜಾಸ್ತಿ ನಾನೇ ಬಲಿಪಶು ಆಗ್ತಾಯಿದ್ದೆ, ಅದೊಂದು ಸ್ವಲ್ಪ ಬೇಜಾರಿದೆ. ಅದನ್ನು ಹೊರತುಪಡಿಸಿ, ಟಾಸ್ಕ್ ಅನ್ನೋದು ಹೊರತುಪಡಿಸಿದ್ರೆ ಆಫ್ the like like ಟಾಸ್ಕ್ನ ಬಿಟ್ಟು ನಾರ್ಮಲ್ ಆಗಿರ್ತಾರಲ್ಲ, ತುಂಬ ಒಳ್ಳೆ ಹ್ಯುಮ್ಯಾನಿಟಿ ಇರುವಂಥ ಮನುಷ್ಯ.
ಭವ್ಯ.
ಭವ್ಯ ಅವಳು ಅಷ್ಟೇ, ಟಾಸ್ಕ್ ಅಂತ ಬಂದಾಗ ಫ್ರೆಂಡ್ಸ್ ಆದರೂ ಆಗಿರಲಿ ಯಾರಾದರೂ ಆಗಿರಲಿ ನಾನು ಗೆಲ್ಲಬೇಕು ಅನ್ನೋ ಹಠದಲ್ಲಿ ಆಡ್ತಾಳೆ. ಅದೇ ಬೇಕಾಗಿರೋದು ಕೂಡ, that is important Bigg Boss ಮನೆಯಲ್ಲಿ. ಆ್ಯಂಡ್ ನಂದೇನೆ ಕ್ಯಾಪ್ಟನ್ಸಿ ಟಾಸ್ಕ್, ವಾಟ್ ಆಡ್ಬೇಕಾದ್ರೆ ವಾಟರ್ ಇಟ್ಕೊಂಡು ಹಿಂಗೆ ತಿರುಗ್ತಾ ಇರಬೇಕಾಗುತ್ತೆ, ಚೆಲ್ಲಬೇಕು. ಯಾರು ಫಸ್ಟು ಖಾಲಿ ಮಾಡ್ತಾರೆ ಅವರು ಹೋಗ್ತಾರೆ ಹೊರಗೆ ಅಂತ. ನಂದನ್ನ ಹನುಮಂತು ಬೀಳಿಸ್ತಾರೆ, ಸೈಲೆಂಟಾಗಿ ಎತ್ಕೊಂಡು ಹಿಂಗೆ ಬಗ್ಸ್ಬಿಟ್ಟು ಹೋಗ್ಬಿಟ್ಲು ಭವ್ಯ ಮುಂದೆ, ಏ ಕಳ್ಳಿ ಅಂತ ಅಂದ್ಕೊಂಡು. ನಾನೇನು ಮಾಡೋಕ್ಕಾಗಲ್ಲ, ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಅದನ್ನ ಹೊರತುಪಡಿಸಿ ಅವಳು ಒಂದು ಮಗು ಮನಸ್ಸಿದೆ ಅವಳಿಗೆ. ನಾವು ಅದೇ ರೇಗಿಸ್ತಾ ಇದ್ವಿ, ಆಚೆ ಮಾತ್ರ ಫುಲ್ ಮೆಚ್ಯೂರ್ಡಾಗಿ ಓಡಾಡ್ತಿರ್ತೀಯ, ನಿಮ್ಮವರು ಅಂದರೆ ಅವಳಿಗೆ ಅವಳು ಟ್ರಸ್ಟ್ ಮಾಡ್ತಾರಲ್ಲ, ಅವಳು ಟ್ರಸ್ಟ್ ಮಾಡೋವಂಥ ಪೀಪಲ್ ಮುಂದೆ ಒಂದು ಮಗು ಇದ್ದಂಗೆ ಇರ್ತಾಳೆ.
Trivikram.
Trivikram like master mind, <laughs> extreme level brilliant ಅವರು. ಫಿಸಿಕಲ್ ಟಾಸ್ಕ್ ಆಗಲಿ ಮೆಂಟಲ್ ಟಾಸ್ಕ್ ಆಗಿರಲಿ ಅದನ್ನು ಹೆಂಗೆ ಕ್ರ್ಯಾಕ್ ಮಾಡಬೇಕು ಆ ಗೇಮ್ನ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ ಅಪೋಸಿಟ್ ಟೀಮ್ ಯಾರಿರ್ತಾರೆ ಅವ್ರ ವೀಕ್ನೆಸ್ ಏನು, ಅವ್ರದ್ದು ಪ್ಲಸ್ ಯಾವುದು ಅನ್ನೋದನ್ನ ತಿಳ್ಕೊಂಡು ಅದ್ರ ಮೇಲೆ ಸ್ಟ್ರಾಟರ್ಜೀಸ್ನ ಯೂಸ್ ಮಾಡ್ತಾರೆ. ಅವ್ರು ಯೂಸ್ ಮಾಡೋ ಸ್ಟ್ರಾಟರ್ಜಿ ಯಾರಿಗೂ ಗೊತ್ತಾಗೋದು ಇಲ್ಲ. ಅವ್ರ ಮೈಂಡಲ್ಲೇ ಏನು ಮಾಡಬೇಕು ಫಿಕ್ಸ್ ಮಾಡ್ಕೊಳ್ತಾರೆ, ಅವರು ಅದ್ರ ತಕ್ಕಂಗೆ ಆಟ ಆಡ್ತಾರೆ. ಅದು ಎಲ್ಲರಿಗೂ ಬರಲ್ಲ, ಬೇರೆಯವ್ರು ತೋರಿಸ್ಕೋತಾರೆ ನಾನು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದ್ದೀನಿ ಅಂತ. ವಿಕ್ಕಿ ನೋ.
ಗೌತಮಿ.
ಸಮ್ಟೈಮ್ಸ್ ನನಗೆ ಓಕೆ ಅವ್ರು ಮಾತಾಡೋದು ಎಲ್ಲ ಚೆನ್ನಾಗಿರುತ್ತೆ, ಶೀಸ್ ಗುಡ್, ಬಟ್ ಎಲ್ಲೋ ಒಂದು ಕಡೆ ಪಾಸಿಟಿವ್ ಅಂತ ಹೇಳ್ತಾರೆ, ಅವ್ರು ಕೊಡೋವಂಥ ಒಂದು ಹೇಳಿಕೆಗಳು, ಒಂದು ತಗೊಳ್ಳೋಂಥ ನಿರ್ಧಾರಗಳು ಮತ್ತು ಅದಕ್ಕೆ ಬದ್ಧವಾಗಿ ಅವರೇ ಇರೋದಿಲ್ಲ. Sometimes she is good, but sometimes ಅವ್ರಿಗೆ ಗೊತ್ತಾಗಲ್ಲ ಅನಿಸುತ್ತೆ ಪಾಪ. ನಾನು ಅಂದರೆ ನಾನು ಮಾಡ್ ಮಾಡ್ತಿರೋದು ಕರೆಕ್ಟ್ ಅಂತ ಅವ್ರು ಅಂದ್ಕೊಂಡಿರ್ತಾರೆ, ಅದು ಆಪೋಸಿಟ್ ನೋಡ್ತಾ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲ ಅದು ತಪ್ಪು, ಅವ್ರು ಯಾಕೆ ಹಂಗೆ ಅಂದ್ಕೊತಾ ಇದ್ದಾರೆ ಅಂತ. ಅದನ್ನು ಹೊರತುಪಡಿಸಿದ್ರೆ she is good.
Gold Suresh.
Oh, gold Suresh ಸುರೇಶನ್ನ ಸ್ಟಾರ್ಟಿಂಗಲ್ಲಿ ನನಗೆ ಮಾಡಿದ್ರಲ್ಲ, ಕಣ್ಣಲ್ಲಿ ಹಿಂಗೆಲ್ಲ ತೋರಿಸ್ಕೊಂಡು ಬ್ಲೈಂಡ್ ಅವಳೇ ನೋಡಿದ್ದು ಅಂತೆಲ್ಲ, ಅವಾಗ ಸ್ವಲ್ಪ ಬೇಜಾರಾಗಿತ್ತು, ಸ್ವಲ್ಪ ಏನು ಜಾಸ್ತಿನೇ ಬೇಜಾರಾಗಿತ್ತು. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಜಗಳ ಅಂತ ಆಡಿದ್ದು ನಾನು ಸುರೇಶ್ ಅವರೊಟ್ಟಿಗೆ. ಅದು ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗ್ತಾಯಿತ್ತು. ಬಟ್ ಲಾಸ್ಟ್ ವೀಕ್ ನಾನು ಎಲಿಮಿನೇಟ್ ಆಗೋದಕ್ಕೂ ಮುಂಚೆ ಇದ್ದಂಥ ವೀಕಲ್ಲಿ ಅವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡೆ ನಾನು. ಒಳ್ಳೆ ಹಾರ್ಟ್ ಇದೆ ಅವ್ರಿಗೂ ಕೂಡ. ಬಟ್ ಗೇಮ್ ಅಂತ ಬಂದಾಗ ನಾನು ಗೆಲ್ಲಬೇಕು ಅಂತ ಅಂದ್ಬಿಟ್ಟು ಏನಾದರೂ ಆಗಲಿ, ಯಾರಾದರೆ ಇರಲಿ, ನಾನು ಗೆಲ್ಲಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಆಟ ಆಡ್ತಾರೆ.
Chaitra.
Chaitra when it comes to me, Anusha ಅಂತ ಬಂದಾಗ ನನ್ನ ಮೇಲೆ ಲವ್ ಜಾಸ್ತಿ ಅವಳಿಗೆ. ಅದು ಬಿಟ್ಟರೆ ಎಲ್ಲರ ಜೊತೆ ಯಾರಾದರೂ ಇರಲಿ ಅವ್ರ ಮೇಲೆ ಜಗಳ ಆಡಿ ವಾದ ಮಾಡಬೇಕು, ಗೆಲ್ಲಬೇಕು. ವಾದ ಮಾಡೋದ್ರಲ್ಲಿ ಎಕ್ಸ್ಪರ್ಟ್.
ಧರ್ಮ ಧರ್ಮ
ಧರ್ಮ ಲೈಕ್ ಆಚೆ ಇರೋ ವ್ಯಕ್ತಿತ್ವನೂ ಒಳಗಡೆನೂ ಕಾಪಾಡ್ಕೊಂಡಿರೋ ಏಕೈಕ ವ್ಯಕ್ತಿ. ಪೇಷನ್ಸಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಸೀರಿಯಸ್ಲಿ, because bigg boss ಮನೆಯಲ್ಲಿ ಆ ಒಂದು ಸಿಚುಯೇಷನ್ಸ್, ಅಷ್ಟು ಆರೋಗೆಂಟ್ ಸಿಚುಯೇಷನ್ಗಳಲ್ಲೂ ತಾಳ್ಮೆನ ಕ್ಯಾರಿ ಮಾಡ್ತಾ ಇರೋರು ಅವರೊಬ್ಬರೇ ಅನಿಸುತ್ತೆ.
ಧನ್ರಾಜ್.
ಧನ್ರಾಜ್ ತುಂಬ ಟ್ಯಾಲೆಂಟ್ ಇದೆ ಅವರಿಗೆ ಆ್ಯಂಡ್ ಎಮೋಷ್ನಲ್ ಪರ್ಸನ್ ಅವರು ಕೂಡ. ಅವ್ರಿಗೆ ಹೆಂಗೆ ಅಂದರೆ, ಅವ್ರು ಯಾರನ್ನಾದ್ರೂ ಒಬ್ರನ್ನ ನಾಮಿನೇಟ್ ಮಾಡುವಾಗ ಅಥವಾ ಯಾವಾಗಾದ್ರೂ ಒಂದು ಟೈಮಲ್ಲಿ ರೀಸನ್ಸ್ ತೊಗೋತಾರೆ ಅವ್ರಿಗೆ, ಅವ್ರ ಹಾಗೆ ಹೀಗೆ ಅಂತ. ಮತ್ತು ಅವ್ರನ್ನ ಮಾತಾಡ್ಸೋಕ್ಕೆ ಅವ್ರಿಗೆ ಬೇಜಾರು, ನಾನು ಹೀಗೆಲ್ಲ ಅಂದಿದ್ದೀನಲ್ಲ, ಅವ್ರಿಗೆ ನೋವಾಗಿರುತ್ತಲ್ಲ, ನಾನು ಹೋಗಿ ಅವ್ರಿಗೆ ಯಾವ ಥರ ಮಾತಾಡಿಸ್ಲಿ, ಆ ಥರ ನೇಚರ್. ಒಳ್ಳೆ heartly is good.
Shishir.
Shishir like ತುಂಬ ಭಾಷೆಯಲ್ಲಿ ಸ್ಪಷ್ಟತೆ ಇರುವಂಥ ವ್ಯಕ್ತಿ ಆ್ಯಂಡ್ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅವರಿಗೆ. ಅವ್ರಿಗೆ ಎಷ್ಟು ಜನನ ಬಿಟ್ಟರು ಅವರೊಬ್ಬರೇ ನಿಂತ್ಕೊಂಡು ರೂಲ್ ಮಾಡೋ ಒಂದು ಕೆಪಾಸಿಟಿ ಅವರಿಗಿದೆ.
ಐಶ್ವರ್ಯ.
ಐಶ್ವರ್ಯ ಅವರು ಅಷ್ಟೇ, ಒಂದೊಂದು ಸಲ like she'll be very cute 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 ಆಗಿರ್ತಾರೆ ಆ್ಯಂಡ್ ಸಮ್ಟೈಮ್ಸ್ ಕೋಪ ಬಂತು ಅಂತಲೇ ಫುಲ್ಲು ರೊಚ್ಚಿಗೆದ್ಬಿಡ್ತಾರೆ. But ultimately good human being.
Mokshitha.
Mokshitha actually ನನಗೆ ಇಷ್ಟ ಆಗ್ತಾರೆ. ಅವ್ರು ಹೆಂಗೆ ಅಂದರೆ ಅವ್ರ ಅವ್ರಿಗೆ ಒಂಥರ ಒಂದು ತಾಯಿ ಪ್ರೀತಿ ನೋಡ್ಬೋದು ಮೋಕ್ಷಿತನಲ್ಲಿ. ಆ ಒಂದು ಕೇರಿಂಗ್ ನೇಚರ್ ಇದೆ. ಬಟ್ ಈ ನಡುವೆ ಯಾಕೋ ಸ್ವಲ್ಪ ಅಗ್ರೆಸಿವ್ ಆದರು. ಅದು ಬಿಟ್ಟರೆ ತರಲೆ ಹುಡುಗಿ, ತುಂಬ ಕೇರ್ ಮಾಡುವಂಥ ಹುಡುಗಿ, ಒಳ್ಳೆ ಹುಡುಗಿ.
ಸೊ anusha ಅವರು ಇದರಲ್ಲೇ ಗೊತ್ತಾಗುತ್ತೆ. ಸೊ ಬಿ ಪಾಸಿಟಿವ್ ಅನ್ನೋದು ನಿಮಗೆ ಕೊಡಬೇಕು ಅನ್ಸುತ್ತೆ.
I am not positive, I am practical. <laughs> ಬರೀ ಪಾಸಿಟಿವ್ ಅಂತ ಹೇಳೋಕ್ಕಾಗಲ್ಲ, ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಆಗಿರ್ತೀನಿ ನಾನು.